ಕನ್ನಡ ವರ್ಣಮಾಲೆಯಲ್ಲಿ ಮೊದಲನೇ ಅಕ್ಷರ ಯಾವುದು?
ಆ.
ಆ ಮೊದಲನೇ ಅಕ್ಷರ, ಹೌದಲ್ವಾ? ಓಕೆ. ಇಂಗ್ಲೀಷ್ನಲ್ಲಿ ಮೊದಲನೇ ಅಕ್ಷರ ಯಾವುದು? ಇಂಗ್ಲೀಷ್.
ಇಂಗ್ಲೀಷ.
ಹಾಂ, A B C D ಬರೀತೀರ, ಅದರಲ್ಲಿ ಎ, ಹೌದಲ್ವಾ?
A. ಆ ಆ
ಮೊದಲನೇ ಅಕ್ಷರಗಳು ಇವೆರಡನ್ನು, ಹೌದಲ್ವಾ? ಆದರೆ ಮ್ಯಾಥಮೆಟಿಕ್ಸ್ ಅಂದರೆ ಗಣಿತ, ಒನ್ ಟೂ ತ್ರೀ ಫೋರ್ ಒಂದು ಎರಡು ಬರೀತೀಯಲ್ವಾ?
ಆ ಆ ಆ ಆ
ಅದನ್ನು ನಾವು ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಬರೆದ್ರೆ ಅಂದರೆ ಯಾವ ಥರ ಗೊತ್ತಾ?
ಆ ತೋರ್ಸು.
ಇರಪ್ಪ, ಆಯ್ತು. ಈಗ ಈಗ ಇಂಗ್ಲೀಷಲ್ಲಿ
ಆ.
ಬರೆಯೋಣ. ಫಸ್ಟು ಒಂದಿದೆಯಲ್ವಾ, ಇದನ್ನು ಇಂಗ್ಲೀಷಲ್ಲಿ ಬರೆದ್ರೆ ಏನಂತ ಬರಿತೀವಿ? ಓ ಎನ್ ಇ ಒನ್ ಅಂತ ಬರಿತೀವಿ.
ಅಹೋ.
ಕನ್ನಡದಲ್ಲಿ ಬರೆದ್ರೆ ಏನು ಮಾಡ್ತೀವಿ? ಒಂದು ಅಂತ ಬರಿತೀವಿ, ಹೌದಲ್ವಾ?
ಹ್ಮ್ ಒಂದು.
ಸೊ ಹಿಂಗೆ ಈ ಮ್ಯಾಥ್ಸನ್ನು ನೀನು ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಕೊನೆವರೆಗೂ, ಅಂದರೆ ಸಾವಿರದವರೆಗೂ ಬರೆದ್ರೂ ಕೂಡ ಕನ್ನಡ ವರ್ಣಮಾಲೆಯಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಇರುವಂಥ ಮೊದಲನೇ ಅಕ್ಷರಗಳು ಎ ಅಥವಾ ಆ ಎಲ್ಲೂ ಒಂದ್ಸಲನೂ ಕೂಡ ಎಲ್ಲೂ ಬರೋದೇ ಇಲ್ಲ.
ಹ್ಮ್ ಹೌದು, ಎಲ್ಲೂ ಬರೋದೇ ಇಲ್ಲ.
ಎಂಥ ಅದ್ಭುತ ಅಲ್ವಾ ಇದು, ಅಲ್ವಾ?
ಹೌದು. ಹಾ.
ಕನ್ನಡದಲ್ಲಿ ಮೊದಲನೇ ಅಕ್ಷರ ಅದು, ಇಂಗ್ಲೀಷ್ನಲ್ಲಿ ಇದು ಮೊದಲನೇ ಅಕ್ಷರ. ಆದರೆ ಈ ಮ್ಯಾಥ್ಸನ್ನು ನಾವು ಇಂಗ್ಲೀಷ್ ಅಥವಾ ಕನ್ನಡದಲ್ಲಿ ಬರೆಯೋಕೆ ಹೋದಾಗ ಎಲ್ಲೂ ಒಂದ್ಸಲನೂ ಕೂಡ ಅದು ಬರೋದೇ ಇಲ್ಲ, ಆಯ್ತಾ?
ಹ್ಮ್
ಒಂದ್ಸಲ ಬರೋದು ನೋಡೋಣ, ಬರೆಯೋಣ.
ಹ್ಮ್
ಓಕೆ.
ಹಾ.
Five F I V five ಐದು ಎಸ್ I S six ಆರು seven S E V seven ಏಳು E I G H T eight ಎಂಟು ನೈನ್ ಎನ್ I nine ಒಂಬತ್ತು ಎಂ ಟೆನ್ ಇ ಟೆನ್ ಹತ್ತು U E eleven T W L E twelve T R T E N thirteen F O U R T E fourteen F I F E E fifteen sixteen C V N T seventeen T I G H T E N eighteen N I N eighteen L E N T twenty ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. Twenty one T W E N twenty one, ಆಯ್ತಾ?
ಸಾಕ್ ತೆಗಿಯಪ್ಪ.
ಅಲ್ಲಿಗೆ ಇಪ್ಪತ್ತೊಂದು, ಇಪ್ಪತ್
ಸಾಕ್ ಬಿಡು, ಇನ್ನೆಷ್ಟು ಬರೀತೀಯ?
ಇಪ್ಪತ್ತೊಂದು ಇದೇ ಥರ ಹೋಗುತ್ತೆ. Twenty two, twenty three, twenty four, twenty two, twenty three, twenty four, thirty one, thirty two, thirty three, thirty four, forty one, forty two, forty three, forty four, sixty one, sixty three, sixty four ಎಲ್ಲ ಇದೇ ಥರ ಬರುತ್ತೆ. ಅದೇ ಟ್ವೆಂಟಿವರೆಗೂ ಬರ್ಕೊಂಡ್ರೆ ಸಾಕು, ಅಲ್ಲಿಂದ ಮುಂದಕ್ಕೆಲ್ಲ ಈಸಿ. ನೋಡಪ್ಪ, ಈಗ ಇಷ್ಟೆಲ್ಲ ಬರ್ದಿದ್ದೀವಲ್ಲ, ಎಲ್ಲಾದರೂ ಒಂದು ಕಡೆನಾದರೂ ಕನ್ನಡದಲ್ಲಿ ಆ ಅಕ್ಷರ ಬಂದಿದೆಯಾ?
ಆ ಅಕ್ಷರನ?
ಆ ಎಲ್ಲಾದರೂ ಬಂದಿದೆಯಾ ನೋಡು, ಬಂದಿಲ್ಲ, ಹೌದಲ್ಲ?
ಇಲ್ಲ.
ಇಂಗ್ಲೀಷ್ನಲ್ಲಿ ಎ ಅಕ್ಷರ ಬಂದಿದೆಯಾ?
ಹ. ಆ, ಇಲ್ಲ.
ಎ ಬಂದಿದೆಯಾ? ಇಲ್ಲ ಅಲ್ವಾ? ಮೊದಲನೇ ಅಕ್ಷರಗಳು ಮ್ಯಾಥಮೆಟಿಕ್ಸಲ್ಲಿ ಬಂದಾಗ ಎಲ್ಲೂ ಬಳಕೆ ಆಗೋದೇ ಇಲ್ಲ.
ಅಪ್ಪ, ಇದು ಹೇಳ.
ಹ್ಮ್?